ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ Prakash ji ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನಮಾನಸದ ಧ್ವನಿಯಾದ Janadhwani ಯ ಶ್ರೋತೃವರ್ಗಕ್ಕೆ ಮನದುಂಬಿದ ನಮಸ್ಕಾರಗಳು. Janadhwani ಯ ಕಾರ್ಯಕ್ರಮವಾದ ವಚನ ವೈಭವದ ಮೂಲಕ ಶಿವಶರಣರ ವಚನಗಳ ವೈಭವವನ್ನು ತಿಳಿಸುವ ಪ್ರಯತ್ನ ಇದಾಗಿದೆ. ಕಳೆದ 13ನೇ ಸಂಚಿಕೆಯಲ್ಲಿ ಭಕ್ತ ಎಂದರೆ ಯಾರು, ಅವನ ವಿಶೇಷ ಗುಣಗಳೇನು, ವಚನ ಸಾಹಿತ್ಯದಲ್ಲಿ ಭಕ್ತನ ಬಗ್ಗೆ ಇರುವ ಚಿಂತನೆ ಏನು ಎನ್ನುವುದರ ಬಗ್ಗೆ ಗಮನಿಸಿದ್ದೆವು. ಇಂದಿನ 14ನೇ ಸಂಚಿಕೆಯಲ್ಲಿ ಭಕ್ತನ ಅತ್ಯಂತ ಮುಖ್ಯ ಮೂಲತತ್ವವಾದ ಕಾಯಕ ಮತ್ತು ದಾಸೋಹದ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ. ಶರಣ ಧರ್ಮದಲ್ಲಿ ಕಾಯಕ ಮತ್ತು ದಾಸೋಹ ಎನ್ನುವುದು ಒಂದು ಅದ್ಭುತವಾದಂತಹ ಪರಿಕಲ್ಪನೆ. ಕಾಯಕವಿಲ್ಲದೆ ಮಾಡುವ ಪೂಜೆ ಪೂಜೆಯೇ ಅಲ್ಲ ಎನ್ನುತ್ತಾರೆ ಶಿವಶರಣರು. ಹಾಗೆಯೇ ಮಾಡಿದ ಕಾಯಕ ದಾಸೋಹದಿಂದ ಕೊನೆಗೊಳ್ಳದಿದ್ದರೆ ಪೂಜೆಯ ಫಲ ಲಭಿಸದು ಎನ್ನುತ್ತಾರೆ ಶರಣರು. ಹಾಗಾಗಿ ಕಾಯಕ ಮತ್ತು ದಾಸೋಹ ಇವು ಒಂದನ್ನು ಬಿಟ್ಟು ಇನ್ನೊಂದು ಇರಲಾರದು. ಇವು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಜಾತಿಭೇದ, ವರ್ಗಭೇದ, ವರ್ಣಭೇದಗಳನ್ನು ತೊಡೆಯಲು ಅನೇಕ ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಸುಧಾರಣೆಗಳನ್ನು ಜಾರಿಗೆ ತಂದರು. ಅವುಗಳಲ್ಲಿ ಕಾಯಕ ಮತ್ತು ದಾಸೋಹ ತತ್ವ ಆರ್ಥಿಕ ಮತ್ತು ಸಾಮಾಜಿಕ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದದ್ದಾಗಿವೆ. ಇಲ್ಲಿ ಕಾಯ ಎಂದರೆ ದೇಹ. ಹಾಗಾಗಿ ಕಾಯಕ್ಕಾಗಿ, ಕಾಯದಿಂದ, ಕಾಯಗಳಿಗಾಗಿ ದುಡಿಯುವುದೇ ಕಾಯಕವಾಗಿದೆ. ಶರಣರ ಚಿಂತನೆ ಬಹಳ ಚೆನ್ನಾಗಿದೆ, ಉದಾತ್ತವಾಗಿದೆ. ಅವರು ದೇವರಿಗೂ ಮನುಷ್ಯನಿಗೂ ವ್ಯತ್ಯಾಸವಿದೆ ಎನ್ನುತ್ತಾರೆ.
ದೇವರಿಗೆ ಒಡಲಿಲ್ಲ, ಅಂದರೆ ದೇಹವಿಲ್ಲ, ಆದರೆ ಮನುಷ್ಯನಿಗೆ ದೇಹವಿದೆ. ಹಾಗಾಗಿ ಮನುಷ್ಯನಿಗೆ ಹಸಿವು, ತೃಷೆ, ನಿದ್ರೆ, ಬಾಯಾರಿಕೆ, ಮೈಥುನ ಹೀಗೆ ಅನೇಕ ಕಷ್ಟ ಕೋಟಲೆಗಳು ಕಾಡಿಸುತ್ತವೆ. ಸಾಧನೆಯ ಹಾದಿಗೆ ತೊಡಕನ್ನು ಉಂಟು ಮಾಡುತ್ತವೆ. ಹಸಿವನ್ನಂತೂ ನೀಗಿಸಲೇಬೇಕು, ಅದಕ್ಕಾಗಿ ದುಡಿಯಲೇಬೇಕು ಎನ್ನುವುದು ಶರಣರ ನಿಲುವಾಗಿದೆ. ಒಂದೆಡೆ ಶರಣ ದಾಸಿಮಯ್ಯನವರು ಹೇಳುತ್ತಾರೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಉಸಿವ, ಒಡಲುಗೊಂಡವನೆಂದು ನೀ ಎನ್ನ ಜಡಿದೊಮ್ಮೆ ನುಡಿಯದಿರ, ನೀ ಎನ್ನಂತೆ ಒಡಲುಗೊಂಡ ನೋಡ ರಾಮನಾಥ, ಒಡಲುಗೊಂಡ ನೋಡ ರಾಮನಾಥ ಎನ್ನುತ್ತಾರೆ. ಹೌದು, ಇದರ ಮೂಲಕ ಪರಮಾತ್ಮನಿಗೆ ನೀನು ಎನ್ನಂತೆ ಒಂದು ಬಾರಿ ಒಡಲುಗೊಂಡು ಬಾ, ಆಗ ನಿನಗೆ ಹಸಿವಿನ ಬೇಗೆ ತಿಳಿಯುತ್ತದೆ ಎಂದು ಪಾಂತಾಹ್ವಾನ ಮಾಡಿರುವುದನ್ನು ಶರಣರ ವಿಚಾರ ಲಹರಿ ಎಷ್ಟು ಶಕ್ತಿಯುತವಾಗಿತ್ತು ಎನ್ನುವುದನ್ನು ತೋರಿಸುತ್ತದೆ. ಕಾಯದ ಪೋಷಣೆಗೆ ಕಾಯಕ ಬಹಳ ಮುಖ್ಯ. ಕಾಯಕವನ್ನು ಗೌರವಿಸುವಂತೆ ಕಾಯದ ಹಸಿವನ್ನು ಗೌರವಿಸಬೇಕು ಎನ್ನುವುದು ಶರಣರ ಚಿಂತನೆಯಾಗಿದೆ. ಹಾಗಾಗಿ ಕಾಯದ ಹಸಿವನ್ನು ಸರಿಯಾದ ಕ್ರಮದಲ್ಲಿ ಗೌರವಯುತವಾಗಿ ನೀಗಿಸಿಕೊಳ್ಳಬೇಕು ಎನ್ನುತ್ತಾರೆ ಶರಣರು. ಕೃಷಿ ಮಾಡಿ ಉಣ್ಣದೆ ಹಸಿವು ಹರಿವ ಪರಿಯಿನ್ನೆಂತು ಎಂದು ಪ್ರಶ್ನಿಸುತ್ತಾರೆ. ಸ್ವಹಿತಕ್ಕಾಗಿ ಮಾಡುವ ವೃತ್ತಿ ಉದ್ಯೋಗವೆನಿಸಿದರೆ ದಾಸೋಹಂ ಭಾವದಿಂದ ಮಾಡುವ ವೃತ್ತಿ ಕಾಯಕವೆನಿಸಿಕೊಳ್ಳುತ್ತದೆ ಎನ್ನುತ್ತಾರೆ. ಇಂತಹ ಕಾಯಕ ಪಾರಮಾರ್ಥಿಕ ಸಾಧನೆಯೊಂದಿಗೆ ಸಮಾಜದ ಶೀಲ ಸಂವರ್ಧನೆಗೆ ಎಡಮಾಡಿಕೊಡುತ್ತದೆ. ಕಾಯಕವೆಂದರೆ ಕೇವಲ ದೈಹಿಕ ಶ್ರಮವೂ ಅಲ್ಲ, ಧಾರ್ಮಿಕ ಕರ್ಮವೂ ಅಲ್ಲ, ಅದೊಂದು ಪರಹಿತಕ್ಕಾಗಿ ಮಾಡುವಂತಹ ಪಾರಮಾರ್ಥಿಕ ಕ್ರಿಯೆಯಾಗಿದೆ ಎನ್ನುವುದು ಶರಣರ ಚಿಂತನೆಯಾಗಿದೆ. ದೈಹಿಕ ಶ್ರಮವನ್ನು ಹೀಗೆಳೆದು ಕೇವಲ ಬೌದ್ಧಿಕ ಚಟುವಟಿಕೆಗಳನ್ನು ವೈಭವೀಕರಿಸುತ್ತಾ ಮತ್ತಿನಲ್ಲಿ ತೇಲಾಡುತ್ತಿದ್ದಂತಹ ಬುದ್ಧಿಜೀವಿಗಳಿಗೆ ಕಾಯಕ ತತ್ವ ಸರಿಯಾದ ಪೆಟ್ಟನ್ನು ನೀಡಿದ್ದನ್ನು ನಾವು ಕಾಣಬಹುದು. ಯಾವುದೇ ಕಾಯಕವಾಗಿರಲಿ ಅದಕ್ಕೆ ಗೌರವವಿದೆ ಎನ್ನುವುದನ್ನು ಸಮಾಜಕ್ಕೆ ಮನಗಾಣಿಸುವ ಮೂಲಕ ಕಾಯಕ ಮತ್ತು ದಾಸೋಹದಿಂದಲೂ ಮುಕ್ತಿಯನ್ನು ಸಾಧಿಸಬಹುದು ಎನ್ನುತ್ತಾರೆ ಶರಣರು. ಸತ್ಯಶುದ್ಧ ಕಾಯಕವೇ ನಿಜ ಪೂಜೆ ಎಂದು ಸಾರಿದ್ದಾರೆ. ಭಕ್ತನಾದವನು ಕಾಯಕವನ್ನು ಮಾಡಲೇಬೇಕು, ಕಾಯಕರಹಿತನು ಭಕ್ತನಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಭಕ್ತನಿಗೆ ಕಾಯಕವೇ ಅತ್ಯಂತ ಪವಿತ್ರ. ಇದು ವಚನಕಾರರ ಅಭಿಪ್ರಾಯವಾಗಿತ್ತು. ಹಾಗಾಗಿ ಭಕ್ತರು ಕಾಯಕವನ್ನು ವ್ರತವೆಂದು ಆಚರಿಸಿದರು. ಒಂದೆಡೆ ಶರಣರಾದಂತಹ ಮೆರೆಮಿಂಡ ದೇವ ಕಾಯಕದಲ್ಲಿ ದೇವರಿದ್ದಾನೆ ಎನ್ನುತ್ತಾರೆ. ಅವರ ವಚನ ಹೀಗಿದೆ: ಹಸಿಯಾಗಲಿ ಕೃಷಿಯಾಗಲಿ ವಾಚಕ ವಾಣಿಜ ಮಸಿಯಾಗಲಿ ಮಾಡುವಲ್ಲಿ ಹುಸಿಯಿಲ್ಲದಿರಬೇಕು.
ಅದು ಅಸಮಾಕ್ಷನ ಬರವು, ಪಶುಪತಿಯ ಇರವು, ಐಘಟ ದೂರ ರಾಮೇಶ್ವರ ಲಿಂಗವು ತಾನೇ ನೋಡ ಎನ್ನುತ್ತಾರೆ. ಹೌದು, ಹಸನಾದ ಕೆಲಸವಾಗಲಿ, ಕೃಷಿ ಕೆಲಸವಾಗಲಿ, ಮಾತಿನಿಂದ ಮಾಡುವಂತಹ ಕೆಲಸವಾಗಲಿ, ವ್ಯವಹಾರವಾಗಲಿ, ಅದು ಬರವಣಿಗೆಯ ಕೆಲಸವಾಗಲಿ, ಅದು ಯಾವುದೇ ಕೆಲಸವಾಗಲಿ, ಅದನ್ನು ಹುಸಿ ಇಲ್ಲದೆ ಮಾಡಬೇಕು ಎನ್ನುತ್ತಾರೆ ಶರಣರು. ಏಕೆಂದರೆ ಅದು ಅಸಮಾಕ್ಷನಿಂದ, ಅಂದರೆ ಶಿವನಿಂದ ಬಂದದ್ದು, ಅದರಲ್ಲಿ ಪಶುಪತಿಯೇ ಇರುತ್ತಾನೆ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಕಾಯದ ಕಾಯಕದ ಘನತೆಯನ್ನು ಹೆಚ್ಚಿಸಿದ್ದಾರೆ. ಒಂದೆಡೆ ಚನ್ನಬಸವಣ್ಣನವರು ಕಾಯಕ ಮತ್ತು ದಾಸೋಹದಲ್ಲಿ ತೊಡಗಿರುವ ಭಕ್ತನನ್ನು ಅತ್ಯಂತ ಶ್ರೇಷ್ಠ ಎಂದು ಹೇಳುತ್ತಾರೆ. ಅವರ ವಚನ ಹೀಗಿದೆ: ಕಾಯ ಕ್ಲೇಶದಿಂದ ತನು ಮನ ಬಳಲಿ ಧನವ ಗಳಿಸಿ ಗುರು ಲಿಂಗ ಜಂಗಮಕ್ಕೆ ಮೆಚ್ಚಿಸಿ ವೆಚ್ಚಿಸಿ ದಾಸೋಹ ಮಾಡುವ ಭಕ್ತನ ಪಾದವ ತೋರೆಯ ನಿಮ್ಮ ಧರ್ಮ ನಿಮ್ಮ ಧರ್ಮ. ಅದೇಕೆಂದರೆ ಆತನ ತನು ಶುದ್ಧ, ಆತನ ಮನ ಶುದ್ಧ, ಆತನ ನಡೆ ನುಡಿ ಪಾವನ. ಆತಂಗೆ ಉಪದೇಶವ ಮಾಡಿದ ಗುರು ನಿರಂಜನ ನಿರಾಮಯ. ಅಂತಹ ಭಕ್ತನ ಕಾಯವೇ ಕೈಲಾಸವೆಂದು ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮ ಜಗತ್ ಪಾವನ. ಇಂತಿವರಿಗೆ ನಮೋ ನಮೋ ಎಂಬೆನೆಯ ಕೂಡಲ ಚನ್ನ ಸಂಗಯ್ಯ, ಕೂಡಲ ಚನ್ನ ಸಂಗಯ್ಯ. ಎಂತಹ ವಚನ! ಈ ವಚನದ ಮೂಲಕ ಕಾಯಕ ಮತ್ತು ದಾಸೋಹದಲ್ಲಿ ತೊಡಗಿಸಿಕೊಂಡಂತಹ ಭಕ್ತನ ಪಾದವೇ ದಿವ್ಯ, ಅವನೇ ಶ್ರೇಷ್ಠ, ಅವನ ತನು ಮನ ಭಾವ ಅತ್ಯಂತ ಶುದ್ಧ, ಅವನ ನಡೆ ನುಡಿ ಪಾವನ ಪವಿತ್ರ, ಅವನಿಗೆ ಉಪದೇಶವ ನೀಡಿದಂತಹ ಗುರು ಅವನೇ ನಿರಂಜನ ನಿರಾಮಯ ಎನ್ನುತ್ತಾರೆ ಚನ್ನಬಸವಣ್ಣನವರು. ಮುಂದೆ ಹೋಗಿ ಹೇಳುತ್ತಾರೆ, ಅಂತಹ ನಿರುಪಮ ಭಕ್ತನ ಕಾಯವೇ ಕೈಲಾಸ. ಹಾಗಾಗಿ ಅಂತಹವನ ಮನೆಯಲ್ಲಿ ಲಿಂಗ ಪೂಜೆ ಮಾಡಿ ಪ್ರಸಾದ ಸ್ವೀಕರಿಸುವ ಜಂಗಮನ ಜೀವನ ಪರಮಪಾವನ ಎನ್ನುತ್ತಾರೆ. ಅಂತಹ ಭಕ್ತನನ್ನ ಎನಗೆ ತೋರಿಸು, ಅವನ ಪಾದಕ್ಕೆ ನಮಿಸುತ್ತೇನೆ ನಮಿಸುತ್ತೇನೆ ಎನ್ನುತ್ತಾರೆ ಅವಿರಳ ಜ್ಞಾನಿ ಚನ್ನಬಸವಣ್ಣನವರು. ಹೀಗೆ ಶುದ್ಧ ಕಾಯಕ ಮತ್ತು ದಾಸೋಹದಲ್ಲಿ ತೊಡಗಿಸಿಕೊಂಡಂತಹ ವ್ಯಕ್ತಿ ಶ್ರೇಷ್ಠ ವ್ಯಕ್ತಿಯಾಗುತ್ತಾನೆ ಎನ್ನುತ್ತಾರೆ ಚನ್ನಬಸವಣ್ಣನವರು. ಪ್ರತಿಯೊಬ್ಬ ವ್ಯಕ್ತಿ ಅವನಿಗಾಗಿ, ಅವನ ಕುಟುಂಬಕ್ಕಾಗಿ ದುಡಿಯುತ್ತಾನೆ. ಆದರೆ ಶರಣರು ಹೇಳುತ್ತಾರೆ, ತನಗಾಗಿ ತನ್ನ ಕುಟುಂಬಕ್ಕಾಗಿ ದುಡಿಯುವುದರ ಜೊತೆ ಜೊತೆಗೆ ಸಮಾಜಕ್ಕಾಗಿಯೂ ದುಡಿ ಎನ್ನುತ್ತಾರೆ. ಇದನ್ನೇ ಅವರು ದಾಸೋಹ ಎಂದಿದ್ದಾರೆ. ಈ ರೀತಿಯ ಚಿಂತನೆಯಿಂದ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಮನುಷ್ಯ ಸಮಾನತೆಯೆಡೆಗೆ ಸಾಗಬಹುದು ಎನ್ನುವುದು ಶರಣರ ವಿಚಾರವಾಗಿದೆ.
ಇಲ್ಲವಾದಲ್ಲಿ ಪ್ರಸ್ತುತ ಸಮಾಜದಲ್ಲಿರುವಂತೆಯೇ ಸಂಪತ್ತು ಬಂಡವಾಳಶಾಹಿಗಳೆಡೆಗೆ ಸಾಗುತ್ತದೆ. ಅದರಿಂದ ಬಡವ ಇನ್ನಷ್ಟು ಬಡವನಾಗುತ್ತಾನೆ, ಶ್ರೀಮಂತ ಮತ್ತಷ್ಟು ಶ್ರೀಮಂತನಾಗುತ್ತಾನೆ. ಈಗ ಆಗಬಾರದು ಎನ್ನುವುದು ಶರಣರ ಚಿಂತನೆಯಾಗಿತ್ತು. ಸಂಗ್ರಹ ಬುದ್ಧಿ ಬೇಡ, ದಾಸೋಹಂ ಭಾವವಿರಲಿ ಎನ್ನುವುದು ಶರಣರ ತಾತ್ವಿಕತೆಯಾಗಿತ್ತು. ಅದಕ್ಕಾಗಿ ಶರಣರು ಪ್ರತಿಯೊಬ್ಬರೂ ಕಾಯಕಿಗಳಾಗಿ ಎನ್ನುತ್ತಿದ್ದರು. ಕಾಯಕದಿಂದ ಕೈಲಾಸವನ್ನು ಕಾಣಬಹುದು ಎನ್ನುತ್ತಿದ್ದರು. ಇಲ್ಲಿ ಕೈಲಾಸ ಎಂದರೆ ಪರಮಾತ್ಮನಿರುವ ಸ್ಥಳ ಎನ್ನಲಾಗಿದೆ. ಕಾಯಕದಲ್ಲಿ ಕೈಲಾಸವನ್ನು ಕಾಣಬಹುದು ಎನ್ನುವ ಅರ್ಥವಿದೆ. ಹೌದು, ಯಾವ ವ್ಯಕ್ತಿ ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಸಂಪಾದಿಸಿದ ಧನದಿಂದ ಸಂತೃಪ್ತಿಯಿಂದ ಜೀವನ ಸಾಗಿಸುತ್ತಾನೋ ಅವನೊಳಗೆ ಪರಮಾತ್ಮನು ಖಂಡಿತ ಇರುತ್ತಾನೆ. ಹಾಗಾಗಿ ಅವನ ಕಾಯವೇ ಕೈಲಾಸವಾಗುತ್ತದೆ. ಹೀಗೆ ಕಾಯಕವೇ ಪೂಜೆ, ಕಾಯವೇ ಕೈಲಾಸ ಎನ್ನುವುದು ಶರಣರ ವಿಶಿಷ್ಟವಾದಂತಹ ಚಿಂತನೆಯಾಗಿದೆ. ಅದಾವುದೇ ಕಾಯಕವಾಗಿರಲಿ, ಶ್ರೇಷ್ಠತ್ವದಿಂದ ಕೂಡಿರಬೇಕು, ನಿಸ್ವಾರ್ಥತೆಯಿಂದ ಕೂಡಿದ್ದಾಗಿರಬೇಕು, ಸಮಾಜಕ್ಕೆ ಉಪಕಾರವಾಗುವಂತಿರಬೇಕು, ಸಕಲ ಜೀವರಾಶಿಗಳಿಗೂ ಲೇಸನ್ನು ಉಂಟು ಮಾಡುವಂತಿರಬೇಕು. ಕಾಯಕದಲ್ಲಿ ಮೇಲು ಕೀಳು, ಹಿರಿದು ಕಿರಿದು ಎನ್ನುವ ಭೇದ ಭಾವವಿರಬಾರದು. ಅರಸ ಅಗಸ, ಸಂಸಾರಿ ಸನ್ಯಾಸಿ ಎಲ್ಲರೂ ಯಾವುದೇ ಭೇದವಿಲ್ಲದೆ ಕಾಯಕದಲ್ಲಿ ತೊಡಗಬೇಕು ಎನ್ನುವ ನಿಲುವು ಶರಣರದ್ದಾಗಿತ್ತು. ಕಾಯಕ ಮಾಡದೆ ಕುಳಿತು ಉಣ್ಣುವ ಹಕ್ಕು ಯಾವ ವ್ಯಕ್ತಿಗೂ ಇಲ್ಲ ಎನ್ನುವುದು ಶರಣರ ವಿಚಾರವಾಗಿತ್ತು. ಅವರವರ ದೇಹ ಪ್ರಕೃತಿಗೆ ತಕ್ಕಂತೆ ಕಾಯಕದಲ್ಲಿ ತೊಡಗಬೇಕು. ಕಾಯಕಕ್ಕೆ ಜಾತಿ, ಮತ, ಗೋತ್ರ, ಕುಲ, ವರ್ಣ, ವರ್ಗ ಭೇದಗಳ ಸೂತಕವಿಲ್ಲವೆನ್ನುವುದು ಶರಣರ ಮಹೋನ್ನತ ಚಿಂತನೆಯಾಗಿತ್ತು. ಕಾಯಕದಿಂದ ದುಡಿದು ಬಂದದ್ದನ್ನು ಅವಶ್ಯಕತೆಗಿಂತ ಹೆಚ್ಚು ಸಂಗ್ರಹಿಸದೆ ಅದನ್ನು ಅವಶ್ಯಕತೆಗಿರುವವರಿಗೆ ನೀಡಬೇಕು, ಅಂದರೆ ದಾಸೋಹ ಮಾಡಬೇಕು. ಈ ದಾಸೋಹ ಮಾಡುವುದರಲ್ಲಿ ನಾನು ನೀಡುವವ ಎನ್ನುವ ಭಾವವಿಲ್ಲದೆ ನಾನು ದಾಸ ಎನ್ನುವ ಭಾವದಿಂದ ನೀಡುವ ಗುಣವಿರಬೇಕು ಎನ್ನುತ್ತಾರೆ ಶರಣರು. ಅದಕ್ಕೆ ಶರಣರು ಹೇಳುತ್ತಾರೆ, ಸೋಹಂ ಭಾವವಿಲ್ಲದೆ ದಾಸೋಹಂ ಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದು ಸಾರಿದ್ದಾರೆ. ದಾಸೋಹವೆನ್ನುವುದು ಅದೊಂದು ಪವಿತ್ರವಾದಂತಹ ಪ್ರತಿಫಲಾಪೇಕ್ಷೆ ಇಲ್ಲದ ಸೇವೆ ಎನ್ನುತ್ತಾರೆ ಶರಣರು. ಹಾಗಾಗಿಯೇ ಶರಣರು ಕಾಯಕವನ್ನು ಪೂಜೆ ಎಂದಿರುವುದು. ಕಾಯಕದಿಂದ ಕೈಲಾಸ ಅಂದರೆ ಉತ್ತಮತ್ವದ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಯಾವ ವ್ಯಕ್ತಿಯಲ್ಲಿ ಸತ್ಯ ಶುದ್ಧ ಕಾಯಕವ ಮಾಡುವ ಗುಣದ ಜೊತೆ ಜೊತೆಗೆ ದಾಸೋಹಂ ಭಾವ ಮೂಡಿಬಂದರೆ ಆ ವ್ಯಕ್ತಿಯಲ್ಲಿ ಸ್ವಯಂ ದೈವಿ ಗುಣ ಅಡಕವಾಗುತ್ತದೆ. ಆ ವ್ಯಕ್ತಿ ಗುರುವಿನೆಡೆಗೆ, ಜಂಗಮತ್ವದೆಡೆಗೆ ಸಾಗಬಲ್ಲವಂತವನಾಗುತ್ತಾನೆ.
12ನೇ ಶತಮಾನದ ಅನೇಕ ಶಿವಶರಣರ ಹೆಸರುಗಳು ಅವರ ಕಾಯಕದ ಜೊತೆ ಜೊತೆಗೆ ಸೇರಿಕೊಂಡಿರುವುದನ್ನು ನಾವು ಗಮನಿಸಬಹುದು. ಕೆಲವು ಹೆಸರುಗಳನ್ನು ಗಮನಿಸೋಣ. ಆಯ್ದಕ್ಕಿ ಮಾರಯ್ಯ, ನುಲಿಯ ಚಂದಯ್ಯ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಕಿನ್ನರಿ ಬ್ರಹ್ಮಯ್ಯ, ಹಡಪದ ಅಪ್ಪಣ್ಣ, ವೈದ್ಯ ಸಂಘಣ್ಣ, ಒಕ್ಕಲಿಗ ಮುದ್ದಣ್ಣ, ಮಾಧರ ಚೆನ್ನಯ್ಯ, ಮೇಧಾರ ಕೇತಯ್ಯ, ನಗೆಯ ಮಾರಿತಂದೆ, ಬಹುರೂಪಿ ಚೌಡಯ್ಯ, ಸುಂಕದ ಬಂಕಣ್ಣ, ಮೋಳಿಗೆ ಮಹಾದೇವಿ, ಸೂಳೆ ಸಂಖವ್ವೆ, ಆಯ್ದಕ್ಕಿ ಲಕ್ಕಮ್ಮ. ಹೀಗೆ ನಾವು ಅನೇಕ ಶರಣರ ಹೆಸರುಗಳನ್ನು ಗಮನಿಸಿದರೆ ಅಂದಿನ ಸಮಾಜದಲ್ಲಿ ಕಾಯಕ ಮತ್ತು ದಾಸೋಹಕ್ಕೆ ನೀಡಿದ ಪ್ರಾಧಾನ್ಯತೆಯನ್ನು ಗಮನಿಸಬಹುದು. ಇಂದಿನ ಸಮಾಜದಲ್ಲಿ ಬಹುಜನರು ಉದ್ಯೋಗ ಮಾಡುತ್ತಾರೆ. ಅದರಲ್ಲಿ ಸತ್ಯಶುದ್ಧತ್ವವಿಲ್ಲ, ಇತರರಿಗೆ ಸಹಾಯ ಮಾಡಬೇಕೆಂಬ ಭಾವವಿಲ್ಲ. ಮಾಡಿದರೂ ಕೂಡ ನಾನು ಮಾಡಿದೆ, ನಾನು ನೀಡಿದೆನೆಂಬ ಭಾವ ತುಂಬಿ ತುಳುಕುತ್ತಿದೆ. ಶರಣರಂತೆ ಕಾಯಕ ದಾಸೋಹ ಮಾಡುವವರು ಪ್ರಸ್ತುತ ಸಮಾಜದಲ್ಲಿ ಇದ್ದರೂ ಅವರು ಬೆರಳೆಣಿಕೆಯಷ್ಟು ಮಾತ್ರ ಎನ್ನಬಹುದು. ಇಂತಹ ಕಾಯಕ ಮತ್ತು ದಾಸೋಹದ ಬಗ್ಗೆ ವಚನ ಸಾಹಿತ್ಯದ ಚಿಂತನೆ ಹೇಗಿದೆ ಎನ್ನುವುದನ್ನು ತಿಳಿಯುವ ಕಡೆಗೆ ಹೋಗೋಣ. ಭಕ್ತಿ ಭಂಡಾರಿ ಬಸವಣ್ಣನವರ ಚಿಂತನೆಯನ್ನು ಕಾಯಕದ ಬಗ್ಗೆ ಹರಿಯೋಣ. ಅವರು ಕಾಯಕದ ಬಗ್ಗೆ ಹೇಳುತ್ತಾರೆ, ನಾನು ಆರಂಭ ಮಾಡುವೆನಯ್ಯ ಗುರು ಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಶರಣ ಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವಾವ ಕರ್ಮಂಗಳ ಮಾಡಿದಡಿಯು ಆ ಕರ್ಮ ಫಲಂಗಳ ಮಾಡಿದಡಿಯು ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದ ನಾ ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಮಾಡೆನು, ನಿಮ್ಮ ಸೊಮ್ಮಿಂಗೆ ಸಲ್ಲಿಸುವೆನು. ನಿಮ್ಮಾಣೆ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಇದು ಶರಣರ ಕಾಯಕ ತತ್ವವನ್ನು ವೈಶಿಷ್ಟ್ಯಪೂರ್ಣವಾಗಿ ತಿಳಿಸಿರುವ ವಚನವಾಗಿದೆ. ಇಲ್ಲಿ ಕೃಷಿ ಕಾಯಕವೇ ಆಗಲಿ, ವ್ಯಾಪಾರ ವ್ಯವಹಾರ ಮಾಡುವ ಕಾಯಕವೇ ಆಗಲಿ, ಪರಸೇವೆ ಮಾಡುವ ಕಾಯಕವೇ ಆಗಲಿ, ಯಾವುದೇ ತಾರತಮ್ಯವಿಲ್ಲದೆ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಬಹುದೆಂಬುದನ್ನು ತಿಳಿಸುವ ಮೂಲಕ ಎಲ್ಲ ಕಾಯಕವೂ ಸಮಾನವೆಂಬ ಅಂಶವನ್ನು ಸೂಚಿಸುತ್ತದೆ. ಬಸವಣ್ಣನವರು ಇಂತಹ ಸಮಾಜವನ್ನು ಕಟ್ಟಬೇಕೆಂಬ ಹಂಬಲವಿತ್ತು.
ಬಸವಣ್ಣನವರ ವಚನದಲ್ಲಿ ಹೇಳುತ್ತಾರೆ, ನಾನಾವ ಕರ್ಮಂಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವೆ ಎನ್ನುತ್ತಾರೆ. ನೀ ಕೊಟ್ಟ ದ್ರವ್ಯವ ನಿಮ್ಮ ಸೊಮ್ಮಿಂಗ ಸಲ್ಲಿಸುವೆನು ಎನ್ನುವ ಮೂಲಕ ಎಷ್ಟು ಶ್ರದ್ಧಾ ಭಕ್ತಿಗಳಿಂದ ಸತ್ಯ ಶುದ್ಧ ಕಾಯಕವ ಮಾಡುತ್ತೇವೆಯೋ ಅಷ್ಟೇ ಪ್ರಮಾಣದಲ್ಲಿ ಮಹಾದೇವನು ಸತ್ಫಲಗಳನ್ನು ನೀಡುತ್ತಾನೆ ಎನ್ನುವಂತಹ ಅಚಲವಾದ ವಿಶ್ವಾಸ, ನಂಬಿಕೆ ಬಸವಣ್ಣನವರದಾಗಿತ್ತು. ಹಾಗೆಯೇ ದೇವನು ಕೊಟ್ಟ ದ್ರವ್ಯವನ್ನು ಭಗವಂತನ ಸ್ವರೂಪಿಗಳಿಗೆ ನೀಡೋಣ ಎನ್ನುವ ದಾಸೋಹ ತತ್ವವನ್ನು ಸಾರಿದ್ದಾರೆ. ಹೀಗೆ ಅಣ್ಣ ಬಸವಣ್ಣನವರು ತಮ್ಮ ಈ ತತ್ವ ಸಂದೇಶವನ್ನು ಎಲ್ಲ ಶರಣರ ಸತ್ಕುಲಕ್ಕೆ ಪಸರಿಸುವ ಕಾಯಕವನ್ನು ಅತ್ಯಂತ ಉತ್ಸಾಹದಿಂದ ಮಾಡುವ ಮೂಲಕ ಶರಣ ಸಮೂಹವನ್ನೇ ಕಾಯಕ ಮತ್ತು ದಾಸೋಹ ತತ್ವದಲ್ಲಿ ಲೀನ ಮಾಡಿ ಅದರಿಂದ ಶರಣ ಸಮಾಜದಲ್ಲಿದ್ದಂತಹ ಆರ್ಥಿಕ ಸಾಮಾಜಿಕ ಅಸಮಾನತೆಯನ್ನು ತೊಡೆದು ಹಾಕಿದರು. ಹಾಗೆಯೇ ಮತ್ತೊಂದು ವಚನದಲ್ಲಿ ಹೇಳುತ್ತಾರೆ, ಒನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ ಇಂದಿಂಗೆ ನಾಳಿಂಗೆ ಬೇಕೆಂದನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ನಿಮ್ಮ ಶರಣರಿಗಲ್ಲದೆ ಮತ್ತೊಂದನರಿಯೇ ಕೂಡಲ ಸಂಗಮದೇವ ಕೂಡಲ ಸಂಗಮದೇವ ಎನ್ನುತ್ತಾರೆ. ಹೀಗೆ ವಚನದ ಮೂಲಕ ಯಾವುದೇ ಕಾರಣಕ್ಕೂ ಗಳಿಸಿದ ದ್ರವ್ಯವನ್ನು ಸಂಗ್ರಹಿಸಿಟ್ಟುಕೊಳ್ಳುವ ಮನೋಭಾವವಿರಬಾರದು ಎನ್ನುತ್ತಾರೆ. ಶರಣ ಸದ್ಭಕ್ತರಿಗೆ ದಾಸೋಹ ಮಾಡಬೇಕು ಎಂದು ಹೇಳುವ ಮೂಲಕ ಸಂಪತ್ತು ಒಂದೆಡೆ ಸಂಗ್ರಹವಾಗಬಾರದು, ಸಂಗ್ರಹದಿಂದ ಆರ್ಥಿಕ ಅಸಮಾನತೆ ಸೃಷ್ಟಿಯಾಗುತ್ತದೆ, ಸಾಮಾಜಿಕ ಭೇದ ಭಾವ ಉಂಟಾಗುತ್ತದೆ, ಸಮಾಜದಲ್ಲಿ ಮೇಲು ಕೀಳು ಭಾವ ಮೂಡಿಬರುತ್ತದೆ ಎನ್ನುವ ಮೂಲಕ ಬಸವಣ್ಣನವರು ದಾಸೋಹಂ ಭಾವಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವುದನ್ನು ನಾವು ಕಾಣಬಹುದು. ದುಡಿಮೆಗೆ ತಕ್ಕಷ್ಟು ದುಡ್ಡು, ಕೂಲಿಗೆ ತಕ್ಕಷ್ಟು ಕಾಳು ಎಂದು ಕೇಳುವ ಹಕ್ಕು ಕಾಯಕ ತತ್ವದಲ್ಲಿ ಇರಲಿಲ್ಲ. ಇದನ್ನೇ ಇಂಗ್ಲೆಂಡ್ನ ಖ್ಯಾತ ಅರ್ಥಶಾಸ್ತ್ರಜ್ಞ ಜಾನ್ ರಸ್ಕಿನ್ ರವರು ತನ್ನ ಅನ್ ಟು this last ಎನ್ನುವ ಅರ್ಥಶಾಸ್ತ್ರದ ವಿಮರ್ಶಾತ್ಮಕ ಪ್ರಬಂಧದಲ್ಲಿ ಬರೆದಿರುವುದನ್ನು ನಾವು ಕಾಣಬಹುದು. ಇದರಲ್ಲಿ ಕೊನೆಗೆ ಬರುವಂತಹ ಕೂಲಿಗಾರನಿಗೂ ಕೂಡ ಮೊದಲು ಬಂದಂತಹ ಕೂಲಿಕಾರನಿಗೆ ನೀಡುವಷ್ಟು ಕೂಲಿ ಕೊಡುವ ಮೂಲಕ ಬಸವಣ್ಣನವರ ಕಾಯಕ ತತ್ವವನ್ನು ಎತ್ತಿ ತೋರಿಸಿರುವುದನ್ನು ಜಾನ್ ರಸ್ಕಿನ್ನ ಪುಸ್ತಕದಲ್ಲಿ ಕಾಣಬಹುದು. ಜಾನ್ ರಸ್ಕಿನ್ ಕೂಡ ಬಸವಣ್ಣನವರ ಕಾಯಕ ತತ್ವವನ್ನು ಅವನು ತನ್ನ ಪುಸ್ತಕದಲ್ಲಿ ಬರೆದಿರುವಂತಹದ್ದು ಎಷ್ಟು ಸುಂದರ. ಅದನ್ನು 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಮುಂದೆ ಹೋಗಿ ಹೇಳುತ್ತಾರೆ ಬಸವಣ್ಣನವರು, ಹುಟ್ಟಿನಿಂದ ನಾವು ವೃತ್ತಿಯನ್ನು ಆರಿಸಿಕೊಳ್ಳುವುದಿಲ್ಲ, ನಾವೇ ವೃತ್ತಿಯನ್ನು ಹುಡುಕಿಕೊಳ್ಳುತ್ತೇವೆ, ಹುಟ್ಟಿಗೂ ವೃತ್ತಿಗೂ ಸಂಬಂಧವಿಲ್ಲ ಎನ್ನುತ್ತಾರೆ. ಅವರ ವಚನದಲ್ಲಿ ಹೀಗೆ ಹೇಳುತ್ತಾರೆ, ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಇದು ಕಾರಣ ಕೂಡಲ ಸಂಗಮದೇವ ಲಿಂಗಸ್ಥಲವನ್ನು ಹರಿದವನೇ ಕುಲಜನು ಕಾಣ ಎನ್ನುತ್ತಾರೆ. ಅಣ್ಣ ಬಸವಣ್ಣನವರು ಹೇಳುತ್ತಾರೆ, ಕಾಯಿಸಿ ಅಂದರೆ ಕಬ್ಬಿಣವನ್ನು ಕಾಯಿಸಿ ಅದಕ್ಕೆ ರೂಪು ಕೊಡುವ ಕಾಯಕ ಮಾಡುವವ ಕಮ್ಮಾರನೇ ಹೊರತು ಅವನ ಜಾತಿಯೇ ಕಮ್ಮಾರನ ಜಾತಿಯಲ್ಲ ಎನ್ನುತ್ತಾರೆ. ಹಾಗೆಯೇ ಬಟ್ಟೆಯನ್ನು ನೀರಿನಲ್ಲಿ ಹಾಕಿ ಬೇಯಿಸಿ ಮಡಿ ಮಾಡುವವ ಮಡಿಮಾಳನೇ ಹೊರತು ಅದೇ ಅವನ ಕುಲವಲ್ಲ. ಹಾಗೆಯೇ ಬಟ್ಟೆ ನೇಯುವ ಜೇಡನಾದನೇ ಹೊರತು ಅದು ಅವನ ಹುಟ್ಟಿನಿಂದ ಬಂದದ್ದಲ್ಲ. ಅದೇ ರೀತಿ ವೇದ ಆಗಮಗಳನ್ನು ಓದಿ ದೇವರನ್ನ ನಿರೀಕ್ಷಿಸುವವನಾಗಬಲ್ಲನೇ ಹೊರತು ಆ ಕುಲದಲ್ಲಿ ಹುಟ್ಟಿದಾಕ್ಷಣ ಅದು ಬರುವುದಿಲ್ಲ. ಯಾರೂ ಕರಣದಲ್ಲಿ ಜನಿಸುವುದಿಲ್ಲ. ಅಂತೆಯೇ ಕಾಯಕದಲ್ಲಿ ತೊಡಗಿಸಿಕೊಳ್ಳದೆ ಕಾಯಕಿಯಾಗಲು ಸಾಧ್ಯವಿಲ್ಲ ಎನ್ನುವುದು ಬಸವಣ್ಣನವರ ಅಮೂಲ್ಯವಾದಂತಹ ಚಿಂತನೆಯಾಗಿದೆ. ಹಾಗೆಯೇ ಬಸವಣ್ಣನವರು ಕಾಯಕದ ಬಗೆಗಿನ ಚಿಂತನೆ ಬಹುಮುಖಿಯಾಗಿ ಸಾಗಿರುವುದನ್ನು ನಾವು ಕಾಣಬಹುದು. ಅವರ ಒಂದು ವಚನ ಹೀಗೆ ಹೇಳುತ್ತದೆ: ಕಾಯದ ಕಳವಳಕ್ಕಂಜಿ ಕಾಯಯ್ಯ ಕಾಯಯ್ಯ ಎನ್ನೆನು, ಜೀವನೋಪಾಯಕ್ಕೆ ಅಂಜಿ ಈಯಯ್ಯ ಈಯಯ್ಯ ಎನ್ನೆನು, ಯದ್ ಭಾವ್ಯಂ ತದ್ಭವತಿ, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆನ್ನೆನಯ್ಯ, ಆನು ನಿಮ್ಮ ಹಾರೆನು ಮಾನವರ ಬೇಡೆನು, ಆಣೆ ನಿಮ್ಮಾಣೆ ಕೂಡಲ ಸಂಗಮದೇವ ಎನ್ನುತ್ತಾರೆ. ಕಾಯಕವನ್ನ ಏಕೆ ಪ್ರತಿಯೊಬ್ಬರು ಮಾಡಲೇಬೇಕು? ಮಾಡದಿದ್ದರೆ ನಾವು ಎಂತಹ ಹೀನ ಪರಿಸ್ಥಿತಿಗೆ ಹೋಗಬೇಕಾಗುತ್ತದೆ ಎನ್ನುವುದನ್ನು ಬಸವಣ್ಣನವರು ವಚನದ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಈ ದೇಹದಲ್ಲಿ ಹಸಿವಿಗಂಜಿ ಯಾರಲ್ಲಿಯೂ ನಾನು ಬೇಡುವುದಿಲ್ಲ, ಬದುಕನ್ನು ನಡೆಸಲು ಕಷ್ಟವೆಂದು ಯಾರಲ್ಲಿಯೂ ಕೇಳುವುದಿಲ್ಲ, ಏನೇ ಕಷ್ಟ ಬರಲಿ ದೇವರಲ್ಲಿಯೂ ವರ ಕೇಳೆನು, ಮಾನವರಲ್ಲಂತೂ ಬೇಡನು. ಏಕೆಂದರೆ ಪರಮಾತ್ಮ ನೀ ಕರುಣಿಸಿದ ಕಾಯಕವಿರಲು ನಾ ಏಕೆ ಬಿಡಲಿ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳುವ ಮೂಲಕ ಪ್ರತಿಯೊಬ್ಬರೂ ಕೂಡ ಕಾಯಕಿಗಳಾಗಬೇಕು. ಆಗ ಮಾತ್ರ ಗೌರವದಿಂದ ಬದುಕಬಹುದು, ಜೀವನ ಅತ್ಯಂತ ಸುಂದರವೂ ಸರಳವೂ ಆಗುತ್ತದೆ ಎನ್ನುತ್ತಾರೆ ಬಸವಣ್ಣನವರು. ಇಲ್ಲವಾದಲ್ಲಿ ಬದುಕು ಮೂರಾ ಬಟ್ಟೆಯಾಗುತ್ತದೆ, ಇನ್ನೊಬ್ಬರನ್ನು ಆಶ್ರಯಿಸಿ ಬದುಕುವ ಹೇಸಿಕೆಯ ಬದುಕಾಗುತ್ತದೆ ಎನ್ನುವುದು ಕಾಯಕ ತತ್ವದ ಮೂಲ ಉದ್ದೇಶವಾಗಿದೆ. ಹಾಗೆಯೇ ಬರೀ ಕಾಯಕಿಯಾದರೆ ಸಾಲದು, ದಾಸೋಹಿಯೂ ಕೂಡ ಆಗಬೇಕು ಎನ್ನುವುದು ಬಸವಣ್ಣನವರ ವಿಚಾರಲಹರಿ. ಅವರು ಹೇಳುತ್ತಾರೆ, ಮಾಡುವ ಭಕ್ತನ ಕಾಯ ಬಾಳೆಯ ಕಂಬದಂತಿರಬೇಕು. ಮೆಲ್ಲ ಮೆಲ್ಲನೆ ಹೊರೆ ಎತ್ತಿ ನೋಡಿದಡೆ ಒಳಗೆ ಕಿಚ್ಚಿಲ್ಲದಿರಬೇಕು. ಮೇಲಾದ ಫಲವ ನಮ್ಮವರು ಬೀಜ ಸಹಿತ ನುಂಗಿದರು. ಎನಗಿನ್ನಾವ ಭವವಿಲ್ಲ ಕಾಣ, ಇನ್ನಾವ ಭವವಿಲ್ಲ ಕಾಣ ಕೂಡಲ ಸಂಗಮದೇವ. ಇಲ್ಲಿ ಭಕ್ತ ಬರೀ ಕಾಯಕವ ಮಾಡಿದರೆ ಸಾಲದು, ಅವನು ಬಾಳೆಯ ಕಂಬವನ್ನು ಬಿಚ್ಚುತ್ತಾ ಹೋದರೆ ಹೇಗೆ ಅದು ಸುಲಲಿತವಾಗಿ ಬಿಚ್ಚಿಸಿಕೊಳ್ಳುತ್ತಾ ಸಾಗುತ್ತದೋ ಹಾಗೆ ಭಕ್ತನ ಮನಸ್ಸಿನೊಳಗೆ ಯಾವುದೇ ಅಹಂಕಾರ ಮಮಕಾರವಿಲ್ಲದೆ ಮನಸ್ಸು ಎಲ್ಲರಿಗೂ ಸುಲಲಿತವಾಗಿ ತೆರೆದುಕೊಳ್ಳುವಂತಿರಬೇಕು, ಮಾನವೀಯತೆಗೆ ಮರಗುವಂತಿರಬೇಕು, ಸಾಮರಸ್ಯದ ಫಲ ಬಿಡುವಂತಿರಬೇಕು. ಆಗ ಕಾಯಕದಿಂದ ಗಳಿಸಿದ್ದನ್ನು ಸಂಗ್ರಹಿಸದೆ ನಿರ್ಭಾವದಿಂದ ದಾಸೋಹ ಮಾಡಬಹುದು ಎನ್ನುತ್ತಾರೆ ಬಸವಣ್ಣನವರು. ಇದನ್ನೇ ಇಲ್ಲಿ ಮೇಲಾದ ಫಲವ ನಮ್ಮವರು ಬೀಜ ಸಹಿತ ನುಂಗಿದರು ಎಂದಿದ್ದಾರೆ ಬಸವಣ್ಣನವರು. ಹೌದು, ಕೆಚ್ಚಿಲ್ಲದಂತಹ ಬಾಳೆಯ ದಿಂಡು, ಬೀಜವಿಲ್ಲದ ಬಾಳೆಯ ಹಣ್ಣು, ಹೀಗೆ ಕಾಯಕ ಮತ್ತು ದಾಸೋಹ ಇವೆರಡೂ ಇರಬೇಕು ಎನ್ನುವುದು ಬಸವಣ್ಣನವರ ವಿಶಾಲವಾದ ಚಿಂತನೆಯಾಗಿದೆ. ಹಾಗಾಗಿಯೇ ಒಂದೆಡೆ ಹೇಳುತ್ತಾರೆ, ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಹೌದು, ಎಲ್ಲಿ ಅಹಂಕಾರದಿಂದ, ಗರ್ವದಿಂದ, ದರ್ಪದಿಂದ, ನನ್ನದು ತನ್ನದು ಎನ್ನುವ ಭಾವದಿಂದ ನೀಡುತ್ತಾರೋ ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಎನ್ನುತ್ತಾರೆ ಬಸವಣ್ಣನವರು. ಮನದುಂಬಿ, ಭಾವದುಂಬಿ, ಹೃದಯದುಂಬಿ, ಮಾನವೀಯ ಸೆಲೆ ದುಂಬಿ ನೀಡಿದ್ದು ಪರಮಾತ್ಮನಿಗೆ ಅರ್ಪಿತವಾಗುತ್ತದೆ. ಆಗ ಪರಮಾತ್ಮ ನಮ್ಮೊಡನೆ ಇರುತ್ತಾನೆ ಎನ್ನುತ್ತಾರೆ ಬಸವಣ್ಣನವರು. ಹೀಗೆ ಬಸವಣ್ಣನವರು ಕಾಯಕ ಮತ್ತು ದಾಸೋಹ ತತ್ವವನ್ನು ಜನ ಮನದಲ್ಲಿ ಬಿತ್ತಿ ಬೆಳೆದು ಜಗದಾದ್ಯಂತ ಪಸರಿಸುವಂತೆ ಮಾಡಿದರು. ಅವರ ವಿಚಾರಧಾರೆಗಳು ಪ್ರಸ್ತುತ ಸಮಾಜಕ್ಕೂ ಕೂಡ ಒಪ್ಪಿ ಅಪ್ಪಿಕೊಳ್ಳುವಂತಹ ತತ್ವನಿಷ್ಠೆಯ ನೀಡಿದರು. ಬಸವಣ್ಣನವರು ನೀಡಿದ ಕಾಯಕ ದಾಸೋಹ ತತ್ವದಲ್ಲಿ ಪ್ರಸ್ತುತ ಸಮಾಜ ನಡೆದರೆ ಈ ಸಮಾಜ ಸ್ವರ್ಗದ ಸಮಾಜವಾಗುತ್ತದೆ, ಅದರಲ್ಲಿ ಯಾವುದೇ ಎರಡು ಮಾತುಗಳಿಲ್ಲ. ಆರ್ಥಿಕ ನೀತಿಗಳು, ಸಾಮಾಜಿಕ ನೀತಿಗಳು ಬಸವಣ್ಣನವರ ಕಾಯಕ ಮತ್ತು ದಾಸೋಹ ತತ್ವವನ್ನು ಆಧರಿಸಿದ್ದರೆ ಆ ಸಮಾಜ ಉತ್ತಮ ಸಮಾಜವಾಗುವುದರಲ್ಲಿ ಯಾವುದೇ ಸಂಶಯವಿರುವುದಿಲ್ಲ. ಹೀಗೆ ಬಸವಣ್ಣನವರ ಕಾಯಕ ದಾಸೋಹ ತತ್ವವನ್ನು ತಮ್ಮ ಮುಂದೆ ಇರಿಸುವಂತಹ ಕೆಲಸವನ್ನು ಮಾಡಿದ್ದೇನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಆಯ್ದಕ್ಕಿ ಮಾರಯ್ಯ, ಲಕ್ಕಮ್ಮ ಅವರ ಚಿಂತನೆಯೇನು, ನುಲಿಯ ಚಂದಯ್ಯ ಅವರ ಕಾಯಕದ ಚಿಂತನೆಯೇನು, ಹಾಗೆ ಉಳಿದ ಅನೇಕ ಶರಣರು, ಕಾಯಕ ಯೋಗಿಗಳು ಕಾಯಕದ ಬಗ್ಗೆ ಮತ್ತು ದಾಸೋಹದ ಬಗ್ಗೆ ಅವರ ಚಿಂತನೆಗಳು ಏನು ಅನ್ನುವುದನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ. ಸತ್ಯ ಶುದ್ಧ ಕಾಯಕವ ಮಾಡಿ ಕಾಯಕ ಯೋಗಿಗಳಾಗೋಣ. ಗೌರವಯುತವಾಗಿ ಬದುಕನ್ನು ಕಟ್ಟಿಕೊಳ್ಳೋಣ. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ Prakash ji ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.